ಸ್ವಲ್ಪ ಸ್ವಲ್ಪ ಅದನ್ನ ಆ ಕಡೆ ಈ ಕಡೆ ಬೆಂಡ್ ಮಾಡಿ ಬೆಂಡ್ ಮಾಡಿ ಹೋಗ್ಬೇಕಷ್ಟೇ. ಇವ್ರು ನಮ್ಮ ಗೆಳೆಯರೊಬ್ರು ಇದ್ದಾರೆ, ಅವ್ರಿಗಾಗಿ ಮತ್ತೆ ಸಾಹಸ ಮಾಡ್ತಾ ಇದೀವಿ, ದಾರಿ ಮಾಡ್ತಾ ಇರೋದು.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೆ, ಆನೆ ಮೇಲೆ ಕೂತ್ಕೊಂಡು ಬಂದು ನೋಡ್ದೋ, ದಾರಿನೇ ಇಲ್ಲ, ಫುಲ್ಲು ಕಾಡುಗಳು, ಮುಳ್ಳುಗಳು ಜಾಸ್ತಿ. ಕಾಡಿದ್ರೆ ಹೆಂಗೋ ದಾರಿ ಮಾಡ್ಕೊಂಡು ಬರ್ಬೋದು. ಅದಕ್ಕೆ ಅವನ ಮುಂದೆ ನಡೆಯಕ್ಕೆ ಬಿಟ್ಬಿಟ್ಟು ನಾವು ಹಿಂದೆ ಅವನ ಹಿಂದೆ ಹೋಗ್ತಾ ಇದ್ದೀವಿ. ನೋಡಿ, ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ನೋಡಿ, ಆ ಥರ ಮರಗಳೆಲ್ಲ ತುಂಬ ಇದೆ, ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ. ಆ ಕಾರಣದಿಂದನೇ ಅವ್ನು ನಡ್ಕೊಂಡು ಹೋಗ್ತಾ ಇದ್ದಾನೆ, ನಾವು ಅವನ ಹಿಂದೆ ಹೋಗ್ತಾ ಇದ್ದೀವಿ. ನೋಡಿದ್ರಲ್ಲ, ನಡಿ. ಆ ಥರ ಒಂದು ಪರಿಸ್ಥಿತಿ ನೋಡ್ತಾ ಇರ್ಬೋದು. ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡಿ ಆನೆ, ನಡಿ ನಡಿ ಅಂತ. ಇವನು ಈಸಿಯಾಗಿ ಹೆಂಗೋ ಬಂದು ಬಿಡ್ತಾನೆ, ಇವನೇನು ತೊಂದರೆ ಇಲ್ಲ. ಆದರೆ ನಮ್ಮ ಆನೆಯಲ್ಲಿ ನಾವು ಬರೋಕ್ಕೆ, ಕೂತ್ಕೊಂಡು ಬರೋಕ್ಕೆ ಆಗಲ್ಲ. ಏನಕ್ಕಂದ್ರೆ ಮುಳ್ಳು ತುಂಬ ಇರುತ್ತೆ, ಮುಳ್ಳು ಕಾಡು ಇದು, ತುಂಬ ಮುಳ್ಳು ಕಾಡು. ಅಲ್ಲಿ ಬೆನ್ನಿಗೊಂದು ಮುಳ್ಳು ಹಿಡಿದು ಬಿಟ್ಟೈತೆ. ಅಮ್ಮ, ಪರವಾಗಿಲ್ಲ, ಬನ್ನಿ ಹೋಗೋಣ. ಯಾವ ಥರ ಅಂತ ನೋಡ್ತಾ ಇರ್ಬೋದು ನೀವು. ಆವಾಗ ವಿಡಿಯೋ ಮಾಡ್ಕೊಂಬಂದೆಲ್ಲ, ಅದೇ ವಿಡಿಯೋ ಇದು. ಹೋಗ್ತಾ ಇದ್ದೀವಿ. ನಡಿ, ಕುಡಿತೀಯ ನೀರು? ನಡಿ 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 ನಡಿ, ಮತ್ತೆ ನಡಿ. ಯಾಕೆ ನಿಂತ್ಕೊಂಡು ನೋಡ್ತಾ ಇರೋದು? ನಡಿ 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 ನಡಿ. ಹಿಂಗೆ ಹೋಗ್ತಾನೆ ಇದ್ದೀವಿ. ಎಲ್ಲಿ ರೋಡ್ ಬರುತ್ತೋ ದಾರಿ ಬರುತ್ತೋ ಅಲ್ಲಿ ತನಕ ನಡ್ಕೊಂಡು ಹೋಗ್ತಾ ಇರೋದು. ಇನ್ನೇನು ಮಾಡ್ತೀರಾ ಹೇಳಿ, ಆಗಲ್ಲ ಇಲ್ಲಿ. ನೋಡಿ, ಇಷ್ಟು ಆನೆ ಹೋಗ್ತಿರೋದೇ ಹೆಂಗೆ ಹೋಗ್ತಾ ಇದೆ, ಅದ್ರ ಮೇಲೆ ಕೂತ್ಕೊಂಡು ನಾವು ಹೋಗ್ಬಿಟ್ರೆ ಹೋಯ್ತು ನಮ್ಮ ಕತೆ. ಅದಕ್ಕೆ ಹಿಂಗೇನೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಾಳೆ ನಿಮಗೆ ಸಿಗುತ್ತೆ, ಇವಾಗ ಸಿಗಲ್ಲ, ನೋಡೋಕ್ಕೆ ಸಿಗಲ್ಲ, ಸಿಗಲ್ಲ ಅಂತ ಬೇರೆ ಹೇಳ್ತೀನಿ.
ಎಂಥ ಒಂದು ಜಾಗ, ಯಾವ ಥರ ನಮ್ಮ ಆನೆ ಹೋಗ್ತಾ ಇದೆ ನೋಡಿ. ಬಾ ನಡಿ. ನೋಡೋದು ಇವ್ರು ಎಲ್ಲಿ ಬರ್ತಾವ್ರ ಇಲ್ಲ ಹೋಗ್ಬಿಟ್ರ ಅಂತ. ನಾವೆಲ್ಲಿಗೆ ಹೋಗೋಣ ಹೇಳಿ? ನಾವು ಒಟ್ಟಿಗೆ ಬರ್ತಾ ಇರೋದೆ. ನಡಿ. ಪೈ ತೈ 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 ಸೈ ಸೈ ಬಾ ಇಂದ ದಚ್ಚೆ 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 ಸೈ ದಚ್ಚೆ ಸೈ ದಚ್ಚೆ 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 ಸಲ ಸೈ ಸರಕ್ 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 ದಚ್ಚೆ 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 ಸೈ ರೋಡ್ ಈ ಕಡೆ ಸೈ ದಚ್ಚೆ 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 ಸೈ ಸರಕ್ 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 ಸೈ ಇತ್ತ ಇತ್ತಾಗ ಸರಕ್ ಸರಕ್ ಸೈ ದಚ್ಚೆ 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 ದಚ್ಚೆ. ಸೈ ಮತ್ ಮತ್ ಸೈ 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 ಮತ್ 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 ಸೈ ಸೈ ಮತ್ತೆ ನೀನ ಮೊಖನ ಎಲ್ಲಿ ಗೊತ್ತದಾನೆ ನಡಿ. ಎಲ್ಲೆಲ್ಲ ಬಿದ್ದದ್ದು ಓಡ್ತಾವನೆ ಇವನು. ನಡಿ. ಇಲ್ಲಿ ಬಂದಿರೋ ದಾರಿನೇ ಬಿಟ್ಟು ಬೇರೆ ದಾರಿ ಕಡೆ ಹೋಗ್ಬಿಟ್ರೆ ಇಲ್ಲ, ಮುಗೀತು ನಮ್ಮ ಕತೆ. ಹುಡ್ಕಾಡಿ ಹುಡ್ಕಾಡಿ ಪರದಾಡ್ಬೇಕಾಗ್ತದೆ. ನಡಿ. ಯಾರೋ ಹೇಳ್ತಾವ್ರೆ, ಪರವಾಗಿಲ್ಲ ಬನ್ನಿ. ಅಲ್ಲಿ ಯಾರೋ ಹೇಳಿ ಇವು ಇಷ್ಟೊತ್ತಾದ್ರೂ ಏನಕ್ಕೆ ಇವ್ರು ಬಂದಿಲ್ಲ ಅಂತ ಯಾರಾದ್ರೂ ಹೇಳ್ತಾ ಇರ್ಬೋದು. ಟೈಮ್ ಆಗೋಯ್ತಲ್ವಾ? 4 ಗಂಟೆ ಆಗೋಯ್ತು ಅಲ್ವಣ್ಣ? 4 ಗಂಟೆ ಆಯ್ತಾ? 4 ಗಂಟೆ ಆಯ್ತಣ್ಣ? ಅವ್ರು ನೋಡ್ಬಿಟ್ಟು ಹೇಳ್ತಾ ಇರಿ ನೋಡೋಣ. 4:30 ಆಯ್ತು ಅಂತೆ. 4:30. ಓಹೋ ಸಬಾಷ್. ಮೇಲೆ ಇದ್ದ ಚೈನು ಕೆಳಗೆ ಬಿದ್ದೋಯ್ತು. ಅರೆ ಅರೆ ಅರೆ, ನಿಲ್ಲನೆ. ಮೇಲೆ ಅವನು ಹೊಟ್ಟೆಗೆ ಹಾಕಿದ ಚೈನು ಕೆಳಗೆ ಒಳ್ಳೆ ಬಳೆ ಥರ ಬಿದ್ದೈತೆ. ಏನು ಕತೆ ಇವಾಗ? ಬಾ ದುಚ್ಚಿ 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 ಸೈ ಸರಕ್ ಸರಕ್ ದುಚ್ಚಿ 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 ಸೈ ದುಚ್ಚಿ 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 ದುಚ್ಚಿ. ಚೈನ್ ಚೈನ್ ತಗೊಂತಮ್ಮ, chain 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 ತಗೊಂಡು ಹೋಗಂತಮ್ಮ. ಬೀಳಿಸ್ಕೊಬಿಟ್ಟೆ, ಏನು ಮಾಡೋಕ್ಕಾಗಲ್ಲ. ದೊರೆ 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 ಚೈನ್ ದೊರೆ.
ಬನ್ನಿ ಹೋಗೋಣ ನಡಿ. ಚೈನು ಕೆಳಗೆ ಬೀಳ್ಸ್ಕೊಬಿಟ್ಟಾದ್ರೆ ಮೇಲೆ ಇದಿದೆಯಲ್ವಾ, ಈಗ ನೋಡಿ ಎಷ್ಟು ಮುಳ್ಳೆಲ್ಲ ಇದೆ. ಅದರಿಂದ ಮುಳ್ಳುಕಾಡು. ಇದ್ರ ಹೆಸರು ಬಂದ್ಬಿಟ್ಟು ಮುಳ್ಳುಕಾಡು ಅಂತ. ಅಂದರೆ ಮುಳ್ಳು ಇರುವ ಕಾರಣದಿಂದ ಇದನ್ನು ಮುಳ್ಳು ಕಾಡು ಅಂತ ನಾವು ಕರಿತೀವಿ. ಅವನು ಬಂದಿದ್ದ ದಾರಿ ಅಯ್ಯಯ್ಯಯ್ಯಪ್ಪ. ನಡಿ ನಡಿ ನಡಿ, ಅದೇ ದಾರಿ ನಡಿ. ಅಯ್ಯಯ್ಯೋ ಯಾಕೆ ಅಂತಮ್ಮ, ನಡಿ. ರಿವರ್ಸ್ ಗೇರ್ ಬರ್ತಾವನೆ ನಡಿ. ಈ ಟೈಮಲ್ಲಿ ಒಂದು ಕಾಡಾನೆ ಬಂದರೆ ಸೂಪರ್ ಆಗಿರುತ್ತೆ ಮಾತ್ರ. ನಡಿ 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 ನಡಿ. ಇವನು ಬಿದ್ದದ್ದು ಹೋಯ್ತಾ ಇರ್ತಾನೆ, ನಾವು ಇಲ್ಲ ಇಲ್ಲಿ ಹಿಂದೆ ಬರೋರು. ನಡಿ. ಅವನು ಬಂದಿದ್ದಾರೆ ಅವನಿಗೆ ಮರ್ತೋಗ್ಬಿಟ್ಟಿತ್ತೈತಲ್ಲ ಅಣ್ಣ. ಕರೆಕ್ಟ್ ದಾರೆಲ್ಲ ಹೋಯ್ತವನ, ಕರೆಕ್ಟ್ ದಾರೆಲ್ಲ ಹೋಯ್ತವನೆ. ಇವಾಗ ಚೈನ್ ಹಂಗೆ ಬಿತ್ತಲ್ವಾ, ಎಲ್ಲಾದ್ರೂ ಆ ಚೈನ್ ಹತ್ರ ನಾವು ಕುತ್ಕೊಂಡಿದ್ರೆ ನಾವು ಪಕ್ಕ ಹಂಗೆ ಬೀಳ್ತಾ ಇದ್ದೋ ಕೊಂಬೆಗೆ ಸಿಕ್ಕಾಕೊಂಡು. ನಡಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ, ಹಿಂದೆ ಹಿಂದೆ, ದಚ್ಚೆ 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 ಅಂತಮ್ಮ, ದಾರಿ ತಪ್ಪು ಮಾಡಿದ್ಯಾ. ದಚ್ಚೆ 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 ದಚ್ಚೆ, ಸೈ, ಹಾಂ ಸೈ ಸೈ, ಮತ್ ಮತ್ ಸೈ. ಯಪ್ಪ ಅಪ್ಪ, ಒಂದು ಕಾಲು ಮಾಡ್ಕೊಂಬರೋದು ನೋಡಿ. ಹಾಂ ನಡಿ ನಡಿ ನಡಿ. ಈ ಥರದೊಂದು ಗೋಳಾಟ ಈ ಕಾಡಲ್ಲಿ ನುಕ್ಕೊಂಡು ಹೋಯ್ತಿದೀವಲ್ಲ, ನಿಮ್ಗೆ ಗೊತ್ತಿರಬೇಕಿತ್ತು. ನೀವಿದ್ದಿದ್ರೆ ಕಣ್ಣೀರು ಹಾಕ್ಬಿಡ್ತಿದ್ದೀರಾ. ನಡಿ ಅಂತಮ್ಮ. ಇದ್ದಲ್ಲ ಅಲ್ಲಿ ಬೆಟ್ಟ ಎಲ್ಲ ಹತ್ಕೊಂಬಂದಿದ್ಯಾ? ಆ ಬೆಟ್ಟ ಹತ್ಕೊಂಬ ಅಲ್ಲ ಇಳ್ಕೊಂಬಂದಿದ್ಯಾ? ಬೆಟ್ಟ ಹತ್ತ ಗೊತ್ತಾಯ್ತದೆ ಇವಾಗ. ನಡಿ. ಇಷ್ಟು ದೂರ ಸುಮ್ಮನೆ ಬರೋದು, ಎಲ್ಲ ಕಡೆ ಚೆನ್ನಾಗಿ ಅಲ್ಲಿ ಸೊಪ್ಪೆಲ್ಲ ಇರುತ್ತೆ, ತಿನ್ಕೊಂಡಿರ್ಬೋದು ಒಂದೇ ಜಾಗದಲ್ಲಿ, ಸುಮ್ಮನೆ ಸುತ್ತಾಡೋದು. ನಡಿ. ಕರೆಕ್ಟಾಗಿ ಹೋಯ್ತಿದ್ದೇನೆ ಅಲ್ವಾ? ಕಾಲಿಗೆ ಬರೀ ಮುಳ್ಳು ಹೊಡಿತು. ಪರವಾಗಿಲ್ಲ ಬನ್ನಿ ನಡಿ. ಇವನು ಹೋಗೋ ದಾರಿ ಹೆಂಗಿದೆ ನೋಡಿ. ನಡಿ ಅಂತಮ್ಮ, ಬಿಡ್ಬೇಡ.
ಇವನು ಹೋಗೋ ದಾರಿಲಿ ಹೋಗ್ಬಿಟ್ರೆ ನಾವು ಅಷ್ಟೇ. ಇನ್ನು ತುಂಬ ಕೆಲವೊಂದು ಮುಳ್ಳುಗಳು ಆನೆ ಮೈಗೆ ಅಂಟಲ್ಲ, ಕೆಲವೊಂದು ಮುಳ್ಳುಗಳು ಮಾತ್ರ ಅಂಟುತ್ತೆ. ನಮ್ಮ ಮನುಷ್ಯರ ಮೈಗಂತೂ ಯಾವ ಮುಳ್ಳಾದರೂ ಬಿಡಲ್ಲ, ಚುಚ್ಚಿ ಗಾಯ ಪಡಿಸುತ್ತೆ. ಅಲ್ಲೇ ನಿಂತ್ಕೊಂಡು ನೋಡ್ತಾವನೆ, ಯಾಕೆ ಹೋಗ್ಬೇಕಂತ ಕಾಣ್ತದೆ. ಎತ್ತು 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 ಎತ್ತು, ನಡಿ. ಇನ್ನು ಜಾಗ ಬಂದಿಲ್ಲಪ್ಪ, ನಡಿಯಪ್ಪ. ಇನ್ನೆಲ್ಲಿ ಹೋಗ್ಬೇಕು ನಾವು? ಇನ್ನು ಸುಮಾರು ದೂರ ಇದೆ, ನಡಿ. ನಡಿ. ಮುಳ್ಳು, ಇದೆಲ್ಲ ಮುಳ್ಳು. ಇದ್ರ ಹೆಸರು ಮುಳ್ಕಾಡು ಗೊತ್ತಲ್ಲ, ಹೇಳ್ದಲ್ಲ ಆಗ್ಲ ಅವಾಗನೇ. ನಡಿ ಅಂತಮ್ಮ, ನಡಿ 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 ನಡಿ, ಹೋಗೋಣ, ಟೈಮ್ ಆಯಿತು. ಹಿಂಗೆ ಕರ್ಕೊಂಡು ಹೋಗೋಷ್ಟರಲ್ಲೇ ಗೆಳೆಯರೆ ತುಂಬ ಟೈಮ್ ಆಗೋಯ್ತದೆ ಕ್ಯಾಂಪಿಗೆ ಹೋಗೋಷ್ಟರಲ್ಲಿ. ಅಮ್ಮ, ಒಂದು ಕಣ್ಣಿಗೆ ಹೊಡಿತೈತಿ ಇವಾಗ ಈ ಮುಳ್ಳು. ಯಾವ ಥರ ನೋಡಿ, ಒಳ್ಳೆ ಕೌಟೆ ಥರ ಇದೆ ಮುಳ್ಳು, ನೋಡ್ತಾ ಇದ್ದೀರಲ್ಲ ನೋಡಿ ಯಾವ ಥರ ಇದೆ ಅಂತ. ಇದೆಲ್ಲ ಹೊಡೆದು ಬಿಟ್ರೆ ಹೋಯ್ತು. ಅಂಕುಶದಲ್ಲಿ ಅಯ್ಯಮ್ಮ, ಸಹಾಯ. ನಿಲ್ಲು ನಿಲ್ಲು ನಿಲ್ಲು, ಬರ್ತೀವಿರಂತಮ್ಮ. ನಿಂತ್ಕೊಂಡು ನೋಡ್ತಾವನೆ. ನಾನು ಬಂದೆ, ನೀವು ಬಂದಿಲ್ಲ ಅಂತ ನೋಡ್ತಿದ್ದಾನೆ ನಿಂತ್ಕೊಂಡು ನೋಡಿ. ನಡಿ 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 ನಡಿ. ನಡಿ ನಡಿ ನಡಿ. ಎಷ್ಟೊಂದು ನೋಡಿ ಕಾಡಲ್ಲಿ ನಡೆಯೋದು ಈಸಿ ಅಂತ ಹೇಳ್ತೀವಿ, ಈ ಥರ ಗೊತ್ತಿಲ್ಲ ಅಂದರೆ ತುಂಬ ಕಷ್ಟ. ಪ್ರತಿಯೊಂದು ದಿನನೂ ಇದೇ ಥರ ಇರುತ್ತೆ ಗೆಳೆಯರೆ, ಇದೇ ಥರ. ಈ ಗುತ್ತಿ ಆಯಿತು.
ನಾವು ಅಂತ ಹೇಳಲ್ಲ, ಆನೆ ಕೆಲಸ ಮಾಡೋ ಎಲ್ಲರೂ, ಕಾಡಲ್ಲಿರೋರು ಎಲ್ಲರೂ ಇದೇ ಅವ್ರಿಗೆ ದೊಡ್ಡ ಇದಾಗಿರುತ್ತೆ. ದಾರಿ ಇದ್ದರೆ ಹೋಗ್ಬಿಡ್ಬೋದು, ದಾರಿ ಇಲ್ಲ. ಇದು ಇವಾಗ ಇದು ನಮ್ಮ ಆನೆ ನುಗ್ಕೊಂಡು ಹೋಗ್ತಾ ಇದೆ. ನಡಿ, ಎಲ್ಲಿ ಇದ್ದೇವಿ ಏನು ಅಂತ ಒಂದು ಗೊತ್ತಿಲ್ಲ. ನಡಿ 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 ನಡಿ. ಅಯ್ಯೋ, ಇದೊಂದು ಬಿಂದ್ರೆ ನನ್ನ ಮೈ ಮೇಲೆ ಬೀಳುತ್ತೆ ನೋಡಿ. ಬಂದಿಲ್ಲ ಪುಣ್ಯಕ್ಕೆ. ಈ ಮುಳ್ಳು ಗಿಡ ಇದು. ನೀವು ಯಾವ ಥರ ಹೋಗ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ನಾನು ಹಿಂಗೆ ಹೋಗ್ತಾ ಇದ್ದೀನಿ ನೋಡಿ. ನನ್ನ ಬಟ್ಟೆ ಹಿಡ್ಕೊಬಿಟ್ಟಿದೆ. ನಡಿ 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 ನಡಿ.